ಇವತ್ತಿನ ಕಾರ್ಯಕ್ರಮವನ್ನು ಬಹಳ ಬೇಸರದಿಂದ ಕಾರ್ಯಕ್ರಮವನ್ನು ಶುರು ಮಾಡ್ತೀವಿ. ಕಾರಣ ಏನು ಅಂತಂದರೆ, RCBಗೆ ಹೀನಾಯ ಸೋಲಾಗಿದೆ. ಸೋಲು ಓಕೆ, ಸೋಲು ಗೆಲುವು ಸಹಜ. ಆದರೆ ಸೋಲು ಹೇಗಿರಬೇಕು ಅಂತಂದರೆ ಹೋರಾಡಿ ಸೋಲಬೇಕು, ಸರೆಂಡರ್ ಆಗಬಾರ್ದು. ಸೊ ಈ ಸೋಲಿಗೆ ಕಾರಣ ಏನು? ನಿನ್ನೆ ನಡೆದಿರುವಂಥ ಪಂದ್ಯ ಏನಿದೆಯಲ್ಲ, ಮುಂಬೈ ಹಾಗೂ RCB ನಡುವೆ ನಡೆದಿರುವಂಥ ಪಂದ್ಯ, ಆ ಪಂದ್ಯದಲ್ಲಿ RCBಗೆ ಸೋಲಾಗಿದೆ, ಹೀನಾಯ ಸೋಲು ಇದು. ಸೊ ಹಾಗಾಗಿ ಈ ಸೋಲೋದಕ್ಕೆ ಕಾರಣ ಏನು, ಎಲ್ಲೆಲ್ಲಿ ಮೈನಸ್ ಪಾಯಿಂಟ್ ಇದೆ, ಜೊತೆಗೆ ಮುಂದೆ ಬರುವಂಥ ಪಂದ್ಯಗಳಲ್ಲಿ ಏನೆಲ್ಲ ಚೇಂಜಸ್ ಆಗಬೇಕು, ಇದರ ಜೊತೆಗೆ ಇವತ್ತು ಮತ್ತೊಂದು ಹೈ ವೋಲ್ಟೇಜ್ ಪಂದ್ಯ ಇದೆ. ಸೊ ಆ ಪಂದ್ಯದ ಬಗ್ಗೆಯೂ ಕೂಡ ನಾವು ಮಾತನಾಡ್ತೀವಿ, ಗುಜರಾತ್ ಆ್ಯಂಡ್ UP. So ಹೇಗೆಲ್ಲ ಇರುತ್ತೆ, ಜೊತೆಗೆ ಬಹಳ ಮುಖ್ಯವಾಗಿ RCB ಬಗ್ಗೆ ಸುದೀರ್ಘವಾಗಿ ಚರ್ಚೆಯನ್ನು ಮಾಡೇ ಮಾಡಬೇಕು. ಸೊ ಅದರ ಬಗ್ಗೆ ನಾವು ಚರ್ಚೆಯನ್ನು ಮಾಡ್ತೀವಿ. ಇದರ ಬಗ್ಗೆ ಚರ್ಚೆ ಮಾಡೋದಕ್ಕೆ ನನ್ನ ಸಹೋದ್ಯೋಗಿಗಳು ಈ ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗಿದ್ದಾರೆ. ನಾನು ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡ್ತೀನಿ. ಮೊದಲನೇದಾಗಿ ಪಾಟೀಲ್ ಅವರು ಜಾಯ್ನ್ ಆಗಿದ್ದಾರೆ. ಪಾಟೀಲ್ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
Hi Hemkumar, hi.
And Manjunath, ತಮಗೂ ಕೂಡ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
Thank you sir.
S Patil ರೇ, ಬಹಳ ಬೇಸರದಿಂದ ನಾನು ಮೊದಲು ವೀಕ್ಷಕರಿಗೆ ಹೇಳ್ಬಿಡ್ತೀನಿ. ಏನು ಅಂತಂದರೆ, ಎಲ್ಲ ಸ್ನೇಹಿತರಿಗೆ ಹೇಳೋದೇನು ಅಂತಂದರೆ, ಸ್ಲೋಗನ್ ಚೇಂಜ್ ಮಾಡಿಬಿಡೋಣ, ಈ ಸಲ ಕಪ್ ನಮ್ಮದೇ, ಈ ಸಲ ಕಪ್ ನಮ್ಮದೇ ಅನ್ನೋದು ಬೇಡ, ನಮ್ಮ ಮನಸ್ಸು ಒಳ್ಳೇದಾದರೆ ಸಾಕು ಅಂತೇಳಿ. ಎಸ್ ಸರ್, ನಿನ್ನೆ ಒಂದು ಹೀನಾಯ ಸೋಲು,
ಇಲ್ಲ, ಒಂದು ನೀವು ಹೇಳ್ದಂಗೆ ಸೋಲೇನು ನಮಗೇನು ಹೊಸದಲ್ಲ. ನಾವು 16 ವರ್ಷದಿಂದನೂ ಸೋಲನ್ನು ನೋಡಿದೀವಿ, ಇಂಥ ಸೋಲುಗಳನ್ನು ನೋಡಿದ್ದೀವಿ. ಏನು ಭಾಳ ಏನು ನೋಡೇ ಇಲ್ಲ ಅನ್ನೋ ಥರ ಏನಿಲ್ಲ. ಬಟ್ ಖಂಡಿತವಾಗ್ಲೂ ಬೆಂಗಳೂರು ಪಿಚ್ನಲ್ಲೇ ನಡೀತಾ ಇರೋದ್ರಿಂದ ಬೆಂಗಳೂರಿಗೆ ಒಂದು ಅಡ್ವಾಂಟೇಜ್ ಇರುತ್ತೆ. ಅದರಲ್ಲೂ ಕೂಡ ನಿನ್ನೆ ಎರಡು ಅಡ್ವಾಂಟೇಜ್, ಪ್ರಮುಖ ಅಡ್ವಾಂಟೇಜ್ ಹೇಳ್ತೀನಿ. ಮುಂಬೈ ತಂಡದಲ್ಲಿ ಆ್ಯಸ್ ಎ ಕ್ಯಾಪ್ಟನ್ ಹರ್ಮನ್ ಪ್ರೀತ್ ಕೌರು ಇರಲಿಲ್ಲ ನಿನ್ನೆ, ಅದು ಒಂದು ಪ್ಲಸ್ ಪಾಯಿಂಟ್ ಇತ್ತು. ಮತ್ತು ನಮ್ಮ ಪಿಚ್ಚಲ್ಲೇ ನಡೀತಾ ಇರೋದ್ರಿಂದ ಆರಂಭಿಕ ಬ್ಯಾಟ್ಸ್ಮನ್ಗಳು ಅಬ್ಬರಿಸ್ತಾರೆ ಅಂತ ನಾನು ಅಂದ್ಕೊಂಡಿದ್ದೆ. ಬಟ್ ಒಂದಂತೂ ನನಗೆ ಗೊತ್ತಾಯಿತು, RCBಲಿ ಹೆಂಗೆ ಮೆನ್ಸ್ ಟೀಮಲ್ಲಿ ನಮಗೆ ಕೊಹ್ಲಿ ಏನು KGF boys ಏನಿದಾರಲ್ಲ ಅವ್ರು ಔಟ್ ಆದರೆ ಯಾರೂ ಇಲ್ವೇನೋ, ಹಾಗೆ ಸ್ಮೃತಿ ಮಂದಾನ ಒಬ್ಬರೇ ಔಟ್ ಆದರೂ ಕೂಡ ಈ ತಂಡದಲ್ಲಿ ಆಡೋರು ಯಾರೂ ಇಲ್ಲ. ಕಳೆದ ಪಂದ್ಯಕ್ಕೂ ನಾನು ಹೋಲಿಸ್ಕೊಳ್ತೀನಿ. ಕಳೆದ ಪಂದ್ಯದಲ್ಲಿ ಸ್ಮೃತಿ ಮಂದಾನ ಕ್ರೀಸ್ನಲ್ಲಿ ಇರುವವರೆಗೂ ಕೂಡ ಗೆಲುವು ನಮ್ಮದೇ ಆಗಿತ್ತು. ಬಟ್ ಅವ್ರು ಏನು ಔಟ್ ಆದರೂ ಅಲ್ಲಿಂದ ಎಲ್ಲ ಆಟಗಾರ್ತಿಯರು ಕೂಡ ಒಂದರ ಮೇಲೆ ಒಂದು ವಿಕೆಟ್ ಹೋಯಿತು. ನಿನ್ನೆ ಕೂಡ ಹಾಗೆ ಬಹಳ ಬೇಸರ. ಈ ರೀತಿಯಾದಂಥ ಆಟವನ್ನು ನಾವು ನಿರೀಕ್ಷೆ ಮಾಡಿರಲಿಲ್ಲ. ಅದು ಕೂಡ ಫ್ಲ್ಯಾಟ್ ಪಿಚ್ ಇತ್ತು, ಒಂದು ಒಳ್ಳೆ ವೆದರ್ ಕೂಡ ಇತ್ತು, ಆರಂಭದಲ್ಲೇ ಬ್ಯಾಟಿಂಗ್ ಇತ್ತು. ಒಂದು ಲೆಕ್ಕಾಚಾರದಲ್ಲಿ ಹರ್ಮನ್ ಪ್ರೀತ್ ಕೌರ್ ಇಲ್ಲ ಅನ್ನೋದೇ ಒಂದು ದೊಡ್ಡ ಅಡ್ವಾಂಟೇಜ್. ಯಾಕಂದರೆ ಅವ್ರ ಕ್ಯಾಪ್ಟನ್ಸಿ ನೋಡಿದ್ದೀವಿ, ಎರಡು ಪಂದ್ಯಗಳಲ್ಲಿ ಅವ್ರ ಬ್ಯಾಟಿಂಗ್ ನೋಡಿದ್ದೀವಿ, ಅದನ್ನು ಯಾವ ಅಡ್ವಾಂಟೇಜ್ಗಳನ್ನು ಉಪಯೋಗ ಮಾಡ್ಕೊಳ್ಳಿಲ್ಲ. ಓಕೆ, ಕೆಲವೊಬ್ರು ಹೇಳ್ತಾಯಿದ್ರು, ಕಡಿಮೆ ರನ್ ಇದೆಯಪ್ಪ, ಹೆಂಗೆ ಬೌಲರ್ಗಳಿಗೆ ಆಗತ್ತೆ, ಇದೆ ಮೊದಲೇ ಸೋತ್ಬಿಟ್ರು ಅವರು ಅಂತ. ಹಾಗೇನಿಲ್ಲ, ಕಡಿಮೆ ಸ್ಕೋರ್ ಇದ್ದಾಗಲೂ ಕೂಡ ನಾವು ಸಾಕಷ್ಟು ಸರಿ ಗೆದ್ದಿದ್ದೀವಿ. ಮೆನ್ಸ್ ಟೀಮು ಗೆದ್ದಿದ್ದಾರೆ, ವುಮೆನ್ಸ್ ಒಂದೀಟು ಕಾಂಪಿಟೇಷನ್ ಕಾಣಿಸ್ಲಿಲ್ಲ.
ಕಾಂಪಿಟೇಷನ್ ಇರಲಿಲ್ಲ
ಆರಂಭದಲ್ಲೇ ಬರ್ತಾರೆ, ಏನು ಮುಂಬೈ ತಂಡದ ಆಟಗಾರ್ತಿಯರು ಹೊಡೆಯೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ.
ಭಾಟಿಯಾ.
ಯಾಸ್ತಿಕಾ ಮತ್ತು ಮ್ಯಾಥ್ಯೂಸ್ ಇಬ್ಬರೂ ಕೂಡ ಮೊದಲ 6 ಓವರ್ಗಳಲ್ಲೇ ಕೈ ಬಿಟ್ಟರು ಇವರು. ಓಕೆ, ನಾವು ಸೋತ್ವಿ ಅನ್ನೋ ಥರ ಲೆಕ್ಕಾಚಾರದಲ್ಲಿ ಇತ್ತು. ಒಂದು ಕೌಂಟರ್ ಅಟ್ಯಾಕ್ ಇರಲಿಲ್ಲ, ಆಮೇಲೆ ಒಂದು ಸ್ವಲ್ಪ ಅಗ್ರೆಸಿವ್ ಫೀಲ್ಡಿಂಗ್ ನಿಲ್ಸೋಣ ಅಂತ ಅನ್ನಲಿಲ್ಲ, ಪ್ರಮುಖ ಆಟಗಾರನ್ನ ಪ್ರಮುಖ ಬೌಲರ್ಗಳನ್ನ ಮೊದಲು ತರಲಿಲ್ಲ. ನಿನ್ನೆ ಮೈನಸ್ಗಳ ಮೇಲೆ ಮೈನಸ್ ಇತ್ತು ನನಗನ್ಸಿದ ಮಟ್ಟಿಗೆ.
RCB ಈ ಸರಿ ಕಪ್ ಅಂತ ನಾವೇನು ಪ್ರತಿ ಸರಿ ಹೇಳ್ತೀವೋ, ಈ ಬಾರಿ ಇದು ಮುಗಿದ ಮೇಲೂ ಕೂಡ ನೆಕ್ಸ್ಟ್ಗೆ ನಾವು RCB cup ಈ ಬಾರಿ ನಮ್ಮ ಕಪ್ ಅಂತಲೇ ಸ್ಲೋಗನ್ ಕೂಗಬೇಕಾಗತ್ತೆ ಹೊರತು ಈ ಥರ ಆಡಿದ್ರೆ ಕಪ್ ಸಿಗಲ್ಲ ನಮಗೆ ಖಂಡಿತ.
ಎಸ್ ಮಂಜುನಾಥ್, ಈಗ ಈ ಪ್ರದರ್ಶನವನ್ನು ನೋಡಿದಾಗ ನಿಜವಾಗ್ಲೂ ಕೂಡ ಖಂಡಿತವಾಗ್ಲೂ ಬೇಸರ ಆಗತ್ತೆ. ಸೋಲು ಓಕೆ, ಸೋಲು ಗೆಲುವು ಸಹಜ, ಬಟ್ ಹೋರಾಡಿ ಸೋಲ್ಬೇಕು, ಸುಮ್ಮನೆ ಸರೆಂಡರ್ ಆಗಬಾರ್ದು. ಸೊ ನಾನು ಅದನ್ನೇ ಹೇಳಿದೆ, ಇಲ್ಲಿ ಕಾಂಪಿಟೇಷನ್ ಇಲ್ಲ ಅಂತ ಹೇಳಿದಾಗ ಬೇಸರ ಆಗತ್ತೆ. ಸೊ ಯಾಕೆಂದರೆ RCB minus point ಎಲ್ಲಿ ಆಗ್ತಾ ಇದೆ ಅಂತೇಳಿ ಯಾಕೆ ಪ್ರಯತ್ನ ಆಗ್ತಾ ಇಲ್ಲ ಅಂತ.
ಸರ್, ಏನು ಅಂತಂದರೆ ಸ್ಟಾರ್ಟಿಂಗಲ್ಲಿ ಓಪ್ ಇರುತ್ತೆ ಸರ್. ಸ್ಟಾರ್ಟಿಂಗ್ ಓಪ್ ಏನು ಮಾಡ್ತಾರೆ, ಕಳ್ಕೊಂಬಿಡ್ತಾರೆ. ಕಳ್ಕೊಂಡಾಗ ಏನಾಗುತ್ತೆ ಅಂದರೆ ಅವರು ಹಿಂದೆ ಬರೋರು ಸ್ಟ್ರಾಂಗ್ ಆಗಲ್ಲ, ಸ್ವಲ್ಪ ಮನಸ್ಸು ಬಿಟ್ಬಿಡ್ತಾರೆ, ಸ್ವಲ್ಪ ಬಿರುಸಿನ ಬ್ಯಾಟಿಂಗ್ ಇರಲ್ಲ. ಬೌಲಿಂಗು ಒಂದೇನಾದರೂ ಒಂದು ಸಿಕ್ಸ್ ಹೋಯ್ತು ಅಂದರೆ ನೆಕ್ಸ್ಟ್ ಬಾಲಲ್ಲಿ ಲೂಸ್ ಆಗಿಬಿಡುತ್ತೆ ಬಾಲ್. ನೆಕ್ಸ್ಟ್ ಬಾಲ್ ಲೂಸಿಂಗ್ ಆದಂದರೆ ಬ್ಯಾಟ್ಮನ್ಸಿಗೆ ಈಸಿ ಆಗ್ಬಿಡುತ್ತೆ ಆಪೋಸಿಟ್ ಟೀಮ್ಗೆ. ಹಂಗಾಗಿ ಅವರು ಸ್ಟ್ರಾಂಗ್ ಅಂತ ನೋಡಲ್ಲ ಬೌಲರ್ಗಳು. ನಮ್ಮದ್ರಲ್ಲಿ ಮಿಡ್ಲ್ ಆರ್ಡ್ರು ಒಂದು ಮೈನಸ್ ಇದೆ ಸರ್, ಸ್ಟ್ರಾಂಗ್ ಇಲ್ಲ, ಅದೇ ಬೇಜಾರು.
ಎಸ್ ಮಂಜುನಾಥ್ ಅವರು ಹೇಳಿದರು, ನಾವು ಔಟ್ ಆದ ತಕ್ಷಣ ಅದನ್ನು ನೋಡ್ಕೊಂಡು ಆಡ್ಬಿಡ್ತೀವಿ. ಸೊ ಆ ರನ್ ರೇಟನ್ನು ನಾವು ಮೇಂಟೈನ್ ಮಾಡ್ತಾ ಇಲ್ಲ, ಅಲ್ಲಿ ನಾವು ಎಡುತ್ತಾ ಇದ್ದೀವಿ ಅಂತೇಳಿ.
ಹೌದೌದು ಹೌದು, ನಿಜ ನಿಜ. ಅದು ಮಿಡ್ಲ್ ಆರ್ಡರ್ ಕೂಡ ಚೆನ್ನಾಗಿಲ್ಲ, ಆ್ಯಸ್ ಎ ಫಿನಿಷರ್ ಅಂತೂ ಖಂಡಿತವಾಗ್ಲೂ ಚೆನ್ನಾಗಿಲ್ಲ. ನಾವು ಯಾವ ಬೌಲರ್ಸ್ಗಳು ತುಂಬ ಸ್ಟ್ರಾಂಗ್ ಅಂತ ಅಂದ್ಕೊಂಡಿದ್ವಿ, ಅವರೇ ಅತಿ ಹೆಚ್ಚು ರನ್ಗಳನ್ನು ಕೊಡ್ತಾ ಇದ್ದಾರೆ. ನನಗನ್ಸಿದ ಮಟ್ಟಿಗೆ ನಿನ್ನೆ ನಾವು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಆಡ್ತಾ ಇದ್ದೀವಿ, ಮೊದಲು ಬ್ಯಾಟ್ ನಮ್ಮದಿದೆ, ಒಂದೇ ಒಂದು ಸಿಕ್ಸ್ ಬಂದಿಲ್ಲ. ಅದು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಸಿಕ್ಸ್ ಹೊಡೆದಿಲ್ಲ ಅಂದರೆ ನೀವು ಅದು ಹೆಂಗೆ T20ಯಲ್ಲಿ ಒಂದು ಸಿಕ್ಸ್ ಕೂಡ ಬಂದಿಲ್ಲ.
ದಾಖಲೆ.
ಓಕೆ, ನೀವೇನೋ ಬೇರೆ ಪಿಚ್ಗಳಲ್ಲಿ ಆಡ್ತಾ ಇದ್ರಪ್ಪ, ಪಿಚ್ ಭಾಳ ಡಿಫಿಕಲ್ಟ್ ಇದೆ, ಏನೂ ಇಲ್ಲ, ಈಸಿಯಾಗಿ ಫ್ಲ್ಯಾಟ್ ಇದೆ ಪಿಚ್ಚು. ಮತ್ತು ನನಗೇನು ಅಷ್ಟು ಸ್ಟ್ರಾಂಗ್ ಆಗಿ ಅವ್ರು ಬಾಲಿಂಗ್ ಮಾಡಿದ್ರು ಅಂತಲೇ ಏನು ಅನಿಸ್ಲಿಲ್ಲ. ಮುಂಬೈದವರು ಲೈನ್ ಟು ಲೈನ್ ಹಾಕಿದ್ರು, ಒಂದು ಸ್ವಲ್ಪ ಅಟ್ಯಾಕಿಂಗ್ ಫೀಲ್ಡಿಂಗ್ ನಿಲ್ಲಿಸಿದ್ರು, ಆಮೇಲೆ ವೀಕ್ನೆಸ್ಗಳನ್ನು ತುಂಬ ಚೆನ್ನಾಗಿ ಆಡ್ತಿದ್ರು. ನೋಡಿ ನೀವು ಮೇಘ್ನಾ ಅವರು ವೀಕ್ನೆಸ್ ನೋಡಿ, ಫುಲ್ ಹೊಡಿಯೋಕೆ ಆಗ್ತಾ ಇರಲಿಲ್ಲ ಅವ್ರಿಗೆ ನಿನ್ನೆ. ಫುಲ್ ಶಾಟ್ನ ನಿಲ್ಲಿಸ್ತಾ ಅವ್ರು ಎರಡು ಕರೆಕ್ಟಾಗಿ ನಿಲ್ಲಿಸಿದ್ರು, ಅದನ್ನು ಅವರು ಪ್ಲಸ್ ಅಂತ ಅನ್ಕೋಬೋದು.
ಹೌದು,
ಆಮೇಲೆ ಸ್ಮೃತಿ ಮಂದ ಅವ್ರಿಗೆ ಒಂದು ಸ್ವಲ್ಪ ಬೌನ್ಸಿಗ ಬಾಲ್ಗಳನ್ನು ಜಾಸ್ತಿ ಹಾಕ್ತಾಯಿದ್ರು. ಆಮೇಲೆ ಪೆರ್ರಿ ನಿನ್ನೆ ಏನಾದರೂ ಆಡಿರಲಿಲ್ಲ ಅಂದಿದ್ರೆ ನಮ್ಮ ಸ್ಕೋರ್ ಎಲ್ಲಿಗಿರ್ತಿತ್ತು ಒಂದ್ಸರಿ ಯೋಚನೆ ಮಾಡಿ. ಮತ್ತು ಪೆರಿಯನ್ನು ತುಂಬ ಚೆನ್ನಾಗಿ ಅದ್ಭುತವಾಗಿ ಏನು ಗೆಲುವಿನ ಇನ್ನಿಂಗ್ಸ್ ABD ಥರ ಆಡ್ತಾರೆ ಅಂತ ಅಲ್ಲ, ಆಡಿದ್ದಾರೆ ಅಂತ ಅಲ್ಲ, ಬಟ್ ಒಂದು ಸ್ಕೋರ್ನ 120 ಮೇಲೆ ದಾಟಿಸಿದ್ರಪ್ಪ, 130 ಮೇಲೆ ದಾಟಿಸಿದ್ರಪ್ಪ ಅನ್ನೋದಕ್ಕೆ ಫೆರಿ ಒಂದು ಸ್ವಲ್ಪ ಒಳ್ಳೆ ಆಯ್ಕೆ ಆಗಿತ್ತು.
ಬಟ್ ಅಲ್ಲಿ ತನಕ ತಗೊಂಡು ಹೋದರು.
ನನಗನ್ಸಿದ ಮಟ್ಟಿಗೆ ತುಂಬ ಮೈನಸ್ಗಳು ಕಾಣಿಸ್ತೆ. ಒಂದೊಂದೇ ಹೇಳ್ತೀನಿ ನಾನು. ಒಂದು, ಕ್ಯಾಪ್ಟನ್ಸಿ ಅಷ್ಟೊಂದು ಅಗ್ರೆಸಿವ್ ಆಗಿರಲಿಲ್ಲ, ಫೀಲ್ಡಿಂಗ್ ತುಂಬ ಚೆನ್ನಾಗಿ ನಾವು ಮಾಡಲಿಲ್ಲ. ಒಂದು ಇವ್ರನ್ನ ಬಿಟ್ಟರೆ ನಮಗೆ ಶ್ರೇಯಾಂಕಾ ಪಾಟೀಲ್ ತುಂಬ ಚೆನ್ನಾಗಿ ಫೀಲ್ಡಿಂಗ್ ಮಾಡಿದರು, ಅವ್ರನ್ನ ಬಿಟ್ಟರೆ ಯಾರೂ ಕೂಡ ಅಷ್ಟರ ಮಟ್ಟಿಗೆ ಫೀಲ್ಡಿಂಗ್ ಮಾಡಲಿಲ್ಲ. ಒಂದು ಸ್ಲಿಪ್ಪಲ್ಲಿ ಒಬ್ಬ ಫೀಲ್ಡರ್ನ ಇಟ್ಕೊಂಡು ಒಂದು ಸ್ವಲ್ಪ ಅಟ್ಯಾಕಿಂಗ್ ಫೀಲ್ಡಿಂಗ್ ಮಾಡಿಕೊಂಡು, ಮತ್ತು ಆಶಾ ಅವ್ರನ್ನಾಗಲಿ ಮತ್ತು ಪ್ರಮುಖ ಆಟಗಾರ ಶ್ರೇಯಾಂಕಾಗಲಿ ನೀವು ಎಂಡಲ್ಲಿ 8-9ನೇ ಬೌಲರಾಗಿ ನೀವು ಅವ್ರನ್ನ ಯೂಸ್ ಮಾಡ್ಕೊಳ್ತೀರಿ ಅಂತಂದರೆ ನಿಮ್ಮ ಕ್ಯಾಪ್ಟನ್ಸಿ ಒಂದು ಸ್ವಲ್ಪ ಲೋ ಆಗಿದೆ ಅಂತಲೇ ಅರ್ಥ. 6 ಓವರಲ್ಲಿ ನಾವು ಬಿಟ್ಕೊಟ್ಟಿದ್ದೀವಿ, ಯಾರನ್ನಾದರೂ ಆಡಿಸ್ಬಿಡೋಣ ಬಿಡು, ಬೇಗ ಮುಗಿಸ್ಕೊಂಡು ಮನೆಗೆ ಹೋಗೋಣ ಅನ್ನೋ ಲೆಕ್ಕಾಚಾರದಲ್ಲೇ ಇದ್ದರು. ಒಂದು ಲೆಕ್ಕಾಚಾರದಲ್ಲಿ ಡಿವೈನ್ ಫೇಲ್ ಆಗ್ತಾ ಇದ್ದಾರೆ ಪ್ರತಿ 4 ಪಂದ್ಯಗಳಲ್ಲೂ ಕೂಡ.
ನಾವು ನೋಡಿದ್ದೀವಿ, ಅಷ್ಟು ಹೇಳ್ಕೊಳ್ಳುವಂಥ ಪ್ರದರ್ಶನ ಇಲ್ಲ. ಇದು ನಮ್ಮ ತಂಡಕ್ಕೆ ಮೈನಸ್ ಆಗ್ತಾ ಇದೆ. ಮತ್ತು ನೀವು ಮೊದಲು ಆರಂಭದಲ್ಲೇ ಹೇಳಿದ್ರಿ, ಹೀನಾಯ ಸೋಲು ಯಾಕೆ ಆಗ್ತಾ ಇದೆ ಅಂತಂದರೆ ಸ್ಮೃತಿ ಮಂದಣ್ಣ ಅವ್ರ ಮೇಲೇ ನಾವು ಜಾಸ್ತಿ ಅವಲಂಬನೆ ಆಗಿರೋದು. ಅವ್ರು ಆಡಿದರೆ ಮಾತ್ರ ಸ್ಕೋರು, ಅವ್ರು ಆಡಲಿಲ್ಲ ಅಂದರೆ ನಮಗೆ ಸೋಲು. ಇದೇ ಆಗಿರೋದ್ರಿಂದ ನಮ್ಮ RCBಗೆ ಮತ್ತೆ ಈ ಬಾರಿ ಆ ಕಹಿ ನೆನಪೇ ವಾಪಸ್ ಸಿಗುತ್ತೆ ಅನ್ನೋ ಲೆಕ್ಕಾಚಾರದಲ್ಲಿದೆ. ಆರಂಭದಲ್ಲಿ ಎರಡು ಏನು ಗೆದ್ದಿದ್ದು ಎಲ್ಲರೂ ಕೂಡ ಹುಮ್ಮಸ್ಸು, ದೊಡ್ಡ ತಂಡದೆಂಬಲ್ಲಿ.
ಅದು ಗೆದ್ದಿಲ್ಲ, ನನ್ನ ಪ್ರಕಾರ ಗೆದ್ದಿಲ್ಲ. ಅದು ಗೆದ್ದಿರೋದು ಯಾವುದು? ಗುಜರಾತ್ ಮೇಲೆ, UP ವಾರಿಯರ್ಸ್ ಮೇಲೆ ಅದು ಅಚಾನಕವಾಗಿ ವಿನ್ ಆಗಿರೋದು.
ಅಲ್ಲ, ನೀವು ಯಾವ ತಂಡನೂ ಅಲ್ಲಲ್ಲ, ನೀವು ಯಾವ ತಂಡದಿಂಬಲ್ಲಿ ಆಡಿದ್ರು ಕೂಡ ವಿನ್ನೇ, ಹೌದಾ? ಈಗ ಗುಜರಾತ್ ಇವತ್ತು ನೀವು
ಅಲ್ಲ, ಇನ್ನೊಂದು ಚಾಲೆಂಜ್ ಏನಿತ್ತು ಅಂದರೆ ಡೆಲ್ಲಿ ಮತ್ತು ಮುಂಬೈ ನಮಗೆ ಒಂದು ಚಾಲೆಂಜ್ ಅಂದರೆ ಸ್ಟ್ರಾಂಗ್ ಟೀಮ್ ಮೇಲೆ ಗೆದ್ದಿದ್ರೆ ಒಂಥರ ಹೋಪ್ ಇತ್ತು, ಅಟ್ಲೀಸ್ಟ್ ನಾವು ಟಾಪ್ 3 ಆಗಿ ಹೋಗ್ಬೋದು ಅಂತೇಳಿ.
ಸ್ಟ್ರಾಂಗ್ ಟೀಮ್ಸ್, ಹೌದೌದೌದು, ಇಲ್ಲ ಅನ್ನಲ್ಲ, ಹೌದು. ಬಟ್ ನೀವು ಅಲ್ಲ, UP ಮುಂಬೈನ ಸೋಲಿಸಿದೆ,
ಮತ್ತೆ ಸ್ಟ್ರಾಂಗ್ ಟೀಮ್ ಅದು.
ಅವ್ರನ್ನ ನಾವು ಸೋಲಿಸಿದೀವಿ, ಒಂದು ಹುಮ್ಮಸ್ಸಿದೆ.
ಅಲ್ಲ, ಅದು ಅದೇ ಇತ್ತು. ಬಟ್ ಹೆಂಗೋ ಅದು ಎಷ್ಟು 2 ರನ್ ಅಲ್ಲ, ಅವತ್ತು 2 ರನ್ ಏನು ಗೆದ್ದಿದ್ದೀವಿ ಅನ್ಸುತ್ತೆ.
ಇಲ್ಲ, ಗೆಲುವು ಇದೆ, ಇಲ್ಲ ಅಂತ ಹೇಳಲ್ಲ. ಗೆಲುವನ್ನ ನೀವು ಒಂದು ರನ್ ಆಗಲಿ ಅರ್ಧ ರನ್ ಆಗಲಿ, ಒಟ್ಟು ಏನೋ ಪವರ್ ಪ್ಲೇನಲ್ಲೋ ಅಥವಾ ಯಾವುದ್ರಲ್ಲಿ ಗೆಲ್ತಿರೋ ಒಟ್ಟು ಗೆಲುವು ಗೆದ್ದು ಕಮ್ಬ್ಯಾಕ್ ಚೆನ್ನಾಗಿತ್ತು.
ಬಟ್ UP comeback ಹೇಗಿತ್ತು? ಮತ್ತೆ ಡೆಲ್ಲಿ ಮೇಲೆ ಹೊಡೆದ್ರಲ್ಲ ಅವರು.
ಅದೇ ನೀವು ಹೇಳ್ತಾ ಇರೋದು ಅರ್ಥ ಆಗ್ತಾ ಇದೆ ನಮಗೆ. ಹೆಂಗಂದ್ರೆ ಇವರು ಸಣ್ಣ ಟೀಮ್ ಜೊತೆ ಗೆದ್ರು, ಮುಂಬೈ ಅಂತಹ ಡೆಲ್ಲಿ ಅಂತಹ ತಂಡದ ಜೊತೆಗೆ ಗೆಲ್ಲೋದಕ್ಕಾಗಲಿಲ್ಲ, ಇವ್ರು ಹೆಂಗೆ ನೀವು ಸ್ಟ್ರಾಂಗ್ ಅಂತೀರಿ ಅನ್ನುವಂಥ ಪ್ರಶ್ನೆ ಇದೆ.
ಎಸ್, ಹೌದು ಹೌದು, ಕರೆಕ್ಟ್, ಹೌದು.
ಅದನ್ನು ನಾವು ಕೂಡ ಒಪ್ಕೋತೀವಿ, ಇಲ್ಲ ಅನ್ನಲ್ಲ. ಬಟ್ ಈಗ ನಮಗೆ ನಮ್ಮ RCB ಅಂದ ತಕ್ಷಣ ನಾವು ಯಾವಾಗಿದ್ರು ಲೆಕ್ಕಾಚಾರ ಹಾಕೋದೆ, ಓಕೆ ಈಗ ನೆಕ್ಸ್ಟು ಗುಜರಾತ್ ಇವತ್ತು ಗೆಲ್ಲಪ್ಪ ಡೆಲ್ಲಿ ಅವ್ರ ಜೊತೆಗೆ, ನೆಕ್ಸ್ಟ್ ನಾವು ಗುಜರಾತ್ ಜೊತೆ ಗೆಲ್ಲೋಣ, ಓಕೆ ಪಾಯಿಂಟ್ಸ್ ನಾವು ಮೇಲ್ ಬರ್ತೀವಿ, ಈ ಲೆಕ್ಕಾಚಾರ ಇವತ್ತಿಂದನೇ ಹಾಕಕ್ಕೆ ಸ್ಟಾರ್ಟ್ ಮಾಡಬೇಕು. ಯಾಕಂದರೆ ಇವತ್ತಿಗೆ ಅರ್ಧ ಮ್ಯಾಚ್ಗಳು ಮುಗೀತು, ಈಗ ಎಲ್ಲರೂ ಕೂಡ 4-4 ಪಂದ್ಯವನ್ನು ಆಡಿದರು, ಈಗ ಮತ್ತೆ ಉಲ್ಟಾ ಆಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ ಅವ್ರ ಜೊತೆಗೆ ವಾಪಸ್ ವಾಪಸ್. ಬಟ್ ಈಗಿನ ಮುಂದಿನ ಪಂದ್ಯಗಳು ನಮಗೆ ತುಂಬಾ ಕ್ರೂಷಿಯಲ್. ನಮಗೆ ಈಗ ಮುಂದೆ ನಾಳೆ ಒಂದು ಪಂದ್ಯ ಇದೆ, ಅದನ್ನು ನಾವು ಗೆಲ್ಲಲೇಬೇಕಾದಂಥ ಒತ್ತಡದಲ್ಲಿದ್ದೀವಿ. ಬಟ್ RCB ಈಗಿನ ಹೋಮ್ ಗ್ರೌಂಡಲ್ಲೇ ಲಾಸ್ಟಲ್ಲಿದೆ, ಬಟ್ ಒತ್ತಡ ಅಂತೂ ಜಾಸ್ತಿ ಇದೆ.
ಅದು ನಮ್ಮ ಗ್ರೌಂಡಲ್ಲಿ ಲಾಸ್ಟ್, ಹೋಮ್ ಗ್ರೌಂಡಲ್ಲಿ ಲಾಸ್ಟ್ ಪಂದ್ಯ ಅದು.
ಬಟ್ ಈಗಿನ ಈ ಒಂದು ಟೀಮ್ನ ನೋಡಿದರೆ, ಈಗಿನ ಎರಡು ಪಂದ್ಯಗಳನ್ನು ನೋಡಿದರೆ ಖಂಡಿತವಾಗ್ಲೂ ನನಗೆ ಯಾಕೋ ತುಂಬ ಬೇಜಾರಂತೂ ಖಂಡಿತವಾಗ್ಲೂ ಇದೆ.
ಎಸ್ ಮಂಜುನಾಥ್, ಈಗ ನಾವು 16 ವರ್ಷಗಳಿಂದ ಅವ್ರು ಏನೇ ತಪ್ಪು ಮಾಡಿದ್ರು ಕೂಡ, RCB ಕಡೆಯಿಂದ ಏನೇ ತಪ್ಪು ಮಾಡಿದ್ರು ಕೂಡ ಮುಂದಿನ ಸಲ ಮುಂದಿನ ಸಲ ಅಂತೇಳಿ ಅಂದ್ಕೊಂಡೇ ಬಂದಿದ್ದೀವಿ. ಬಟ್ ನನ್ನ ಪ್ರಕಾರ ಸೋತಾಗ ನಾವು ಪ್ರಶ್ನೆ ಮಾಡಬೇಕಾಗತ್ತೆ, ಕರೆಕ್ಟ್ ಅಲ್ವಾ?
ಹೌದು ಸರ್.
ತಪ್ಪಾದಾಗ ತಪ್ಪು ಅಂತ ಹೇಳಬೇಕು, ಅವರು ಒಪ್ಕೊಳ್ಬೇಕು. ಬಟ್ ಈಗ ನಾವು ಚರ್ಚೆ ಮಾಡ್ತಾ ಇದ್ದೀವಿ, ಈಗ ನಾವೇನು ಡೀಪಾಗಿ ಚರ್ಚೆ ಮಾಡ್ತಾ ಇದ್ದೀವಲ್ಲ, ಬಟ್ ನನ್ನ ಪ್ರಕಾರ ಅಲ್ಲಿ ಏನು ಚರ್ಚೆ ಆಗಲ್ಲ ಅನ್ಕೋತೀನಿ ನಾನು ಅಲ್ಲಿ ಆ ಟೀಮಲ್ಲಿ.
ಆಗತ್ತೆ, ಇಷ್ಟೊಂದು ಆಗಲ್ಲ, ಏನು
ಅಂದರೆ ಇಷ್ಟೊಂದು ಡೀಪಾಗಿ ಏನಾಗಲ್ಲ, ತಲೆ ಕೆಡಿಸ್ಕೋಬೇಡಿ, ನೀವು ನೆಕ್ಸ್ಟ್ ಗೆಲ್ತೀರಿ ಬಿಡಿ ಅಂತೇಳಿ.
ಅಷ್ಟೇ ಅಷ್ಟೇ ಆಗೋದು.
ಅವರು ನೆಕ್ಸ್ಟು ಮುಂದಿನ ಪಂದ್ಯ ನೋಡ್ಕೊಳ್ಳೋಣ ಅನ್ನೋ ಒಂದು ಮನಸ್ಥಿತಿಗೆ ಹೋಗ್ಬಿಟ್ಟಿದೆ ಸರ್. ಅದೇ ಪ್ರಾಬ್ಲಮ್ ಇರೋದು. ಇನ್ನೊಂದು ಏನು ಅಂದರೆ ನಮ್ಮದ್ರಲ್ಲಿ ಸ್ಟ್ರಾಂಗ್ ಮಾಡ್ತಾ ಇಲ್ಲ, ಬೌಲಿಂಗ್ ಆಗಲಿ ಬ್ಯಾಟಿಂಗಲ್ಲಿ ಸ್ಟ್ರಾಂಗ್ ಮಾಡ್ತಾ ಇಲ್ಲ. ಬಿಗ್ ಹಿಟ್ಟರ್ಸ್ಗಳಿಲ್ಲ ಸರ್. ಸೂಫಿ ಡಿವೈನು ಬಿಗ್ ಹಿಟ್ಟರ್ಸ್ ಅಂದ್ಕೊಂಡಿದ್ವಿ, ಈಗ 4 ಮ್ಯಾಚಿಂದನೂ ಫೇಲ್ ಆಗ್ತಿದ್ದಾರೆ. ಸೊ ನಾವು ಭಾಳ ಹೋಪ್ ಇಟ್ಟಿದ್ವಿ, ಒಳ್ಳೆ ಹಿಟ್ಟರ್ ಇವರು, ನಮಗೆ ಟೀಮ್ಗೆ ಸ್ಟ್ರಾಂಗ್ ಟೀಮ್ ಆಗುತ್ತೆ ಇದು ಅಂದ್ಕೊಂಡಿದ್ವಿ. ಸ್ಟಾರ್ಟಿಂಗ್ ಈ ಬೆಡ್ಡಾದಾಗಲೂ ಅಷ್ಟೇ, ಓ ಒಳ್ಳೆ ಟೀಮ್ ಸಿಕ್ತು ನಮ್ಮ RCBಗೆ, ಈ ಸಲ ಕಪ್ಪು ಹುಡುಗರು ಹೊಡ್ಕೊಡಲ್ಲ, ಹುಡುಗಿರು ಹೊಡ್ಕೊಡ್ತಾರೆ ಫಸ್ಟಿಗೆ ಅಂದ್ಕೊಂಡಿದ್ವಿ. ಅದು ಯಾಕೋ ಅದು ಹಂಗೆ ರೂಟು ಹಿಡಿತಾ ಇದೆ ಈ ಸಲ.
ಇಲ್ಲ, ನಿನ್ನೆ ನೀವು ಆಟನೂ ನೋಡಿದ್ರು ಹಂಗೆ ಇತ್ತು. ಅವ್ರು ಹೇಳ್ದಂಗೆನೆ ಎಲ್ಲಿ ನಾವು ಸೋಫಿ ಡಿವೈನ್ ನೋಡಿ, ಒಬ್ಬರೇ ಮ್ಯಾಚ್ ಗೆಲ್ಲುವಂಥ ಪವರ್ ಇದೆ ಅವ್ರ ಹತ್ರ. ಅಷ್ಟು ಒಳ್ಳೆ ಆಟಗಾರ್ತಿ, as a bowler, as a batsman, ನಿಮ್ಗೆ ಎಲ್ಲದರಲ್ಲೂ ಕೂಡ ಅವ್ರ ಕಾಂಟ್ರಿಬ್ಯೂಷನ್ ಸಿಗುತ್ತೆ. ಬಟ್ ಈ ಸರಿ ಏನಾಗಿದೆ ಗೊತ್ತಿಲ್ಲ, ಫೇಲ್ ಮೇಲೆ ಫೇಲ್ ಆಗ್ತಾ ಇದ್ದಾರೆ. ನನಗೆ ಮೇಘ್ನಾ ಅಷ್ಟು ಒನ್ ಡೌನ್ ಬರುವಂಥ ಆಟಗಾರ್ತಿ ಅಲ್ಲ. ನನಗನ್ಸಿದ ಮಟ್ಟಿಗೆ ಒಂದು ಸ್ವಲ್ಪ ಕೆಳಗಡೆ ಒನ್ ಡೌನ್ ಅಥವಾ ಸಾರಿ 3 ಡೌನ್ 4 ಡೌನ್ ಇಲ್ಲಿ ಬಂದರೆ ಓಕೆ. ಮೇಘ್ನಾ ಅಲ್ಲಿ ಬಂದು ಏನು ಮಾಡ್ತಾ ಇದ್ದಾರೆ ಗೊತ್ತಾ, ವಿಕೆಟ್ ಹೋದ ತಕ್ಷಣವೇ ತುಂಬ ಬಾಲ್ಗಳನ್ನು ತಿನ್ನೋಕೆ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಕಡಿಮೆ ರನ್ನು, ಹೆಚ್ಚಿನ ಬಾಲ್ ಆಡಿ ಅಲ್ಲಿ ಒಂದು ಸ್ವಲ್ಪ ಪ್ರೆಷರ್ ಆಗ್ತಾ ಇದೆ ನಮ್ಗೆ. 10 ಓವರ್ಗೆ ಕಡಿಮೆ ರನ್ ಆಗ್ತಾ ಇದೆ, ನಂತರ ಹೊಡೆಯೋಕೆ ಹೋಗ್ತಾ ಇದ್ದಾರೆ.
ಬಟ್ ಇನ್ನೊಂದು RCBಲಿ ಕೊರತೆ ಏನು ಅಂತಂದರೆ ಅವ್ರ ಜಾಗದಲ್ಲಿ ಬೇರೆಯವರಿಲ್ಲ, ಅದೇ ಬೇಜಾರು.
ಈಗ ಅಲ್ಲಿ ಜಾಗದಲ್ಲಿ ಆಡಿಸ್ಬೋದು, ರಿಚಾ ಘೋಷ್ನು ಆಡಿಸ್ಬೋದು, ಏನು ದೊಡ್ಡ ಪ್ರಾಬ್ಲಮ್ ಆಗಲ್ಲ. ಫೆರಿ ಇದ್ದಾರೆ ನಮಗೆ ನೆಕ್ಸ್ಟಲ್ಲಿ.
ಅಲ್ಲ, ಈಗ ಡಿವೈನ್ 4 ಪಂದ್ಯ ಆಡಿದ್ರು ಕೂಡ ಅವರಿಂದ ಉತ್ತಮ ಪ್ರದರ್ಶನ ಬಂದಿಲ್ಲ. ಈಗ ಅವ್ರ ಸ್ಟ್ರೆಂತನ್ನು ತುಂಬೋದ್ರಲ್ಲಿ ಯಾರೂ ಇಲ್ಲ, ಅದೇ ಕೊರತೆ ಇರೋದು RCB.
ಅಲ್ಲ ಹಾಂ, ಅವ್ರು ಅದೇ ಪ್ರಾಬ್ಲಮ್ ಆಗಿರೋದು ನಮಗೆ. ಈಗ ನೋಡಿ, ರಿಚಾ ಘೋಷ್ನ ಮೇಲೆ ಆಡಿಸ್ಬೋದು, ಬಟ್ ಆಗಲ್ಲ ಅದೆಲ್ಲ.
ಸೊ ಮಾತಾಡೋಣ ಭಾರತಿಲ್ಲ, ಬ್ರೇಕ್, ಎಸ್ ಬ್ರೇಕ್ ತೊಗೊಂಡು ಬಂದುಬಿಡೋಣ.
ಎಸ್ ಎಸ್.
ಎಸ್ ವೀಕ್ಷಕರೇ, ಈ ಪಂದ್ಯ ಎಷ್ಟೇ ಮಾತಾಡಿದ್ರು ಅಷ್ಟೇ, ಈಗ ಇವತ್ತಿನ ಪಂದ್ಯ ಭಾಳ ಇಂಪಾರ್ಟೆಂಟ್ ಪಂದ್ಯ ಇದೆ. ಯಾಕೆಂದರೆ ಗುಜರಾತ್ ಮತ್ತು UP warriors ನಡುವೆ ನಡೀತಾ ಇರುವಂಥ ಪಂದ್ಯ. ಸೊ UP warriors ಕೂಡ ಸ್ಟ್ರಾಂಗ್ ಇದೆ, ಬಟ್ ಗುಜರಾತ್ ಮೊದಲ ಗೆಲುವಿನ ಲಯದಲ್ಲಿ ಇದ್ದಾರೆ. ಮೊದಲ ಪಂದ್ಯ ಗೆಲ್ಲಬೇಕು, ಒಂದು 2 ಅಂಕವನ್ನು ತಮ್ಮ ಒಂದು ಟೀಮ್ಗೆ ಸೇರಿಸ್ಕೊಳ್ಬೇಕು ಅಂತೇಳಿ ಪ್ರಯತ್ನ ನಡೀತಾ ಇದೆ. ಅದರ ಬಗ್ಗೆ ಮಾತನಾಡ್ತೀವಿ. ಅದಕ್ಕಿಂತ ಮೊದಲು ಚಿಕ್ಕದೊಂದು ವಿರಾಮ.